ನನ್ನ ಕಾನ್ಸೆಪ್ಟ್ ಏನಿದೆ ಅಂತ ಅಂದರೆ, ಹಳ್ಳಿ ರೈತರಿಗೆ ಈ ಕಾರ್ಯಕ್ರಮಗಳು ತಲುಪಬೇಕು ಅಂತ ನನ್ನ ಉದ್ದೇಶ. ಇಷ್ಟು ದಿನ ಬೆಂಗಳೂರು ಸಿಟಿನಲ್ಲಿ ಈ ಈ ಚಿಕಿತ್ಸಾಗಳು ನಡೀತಿದ್ದೋ, ಅದರಲ್ಲೂ ಕೂಡ ಹಳ್ಳೀಲಿ ರೈತರುಗಳು, ದುಡ್ಡಿರುವಂಥವ್ರು, ಶ್ರೀಮಂತರುಗಳು ದುಡ್ಡು ಕೊಟ್ಟು ಒಳ್ಳೆ ಹಾಸ್ಪಿಟ್ಲುಗಳಲ್ಲಿ ಚಿಕಿತ್ಸೆ ಪಡಿತಾ ಇರ್ತಾರೆ. ದುಡ್ಡು ಇಲ್ಲದೆ ಇರುವಂಥವ್ರು ಈ ನಮ್ಮ ಸಂಘ ಸಂಸ್ಥೆಗಳು ಅವರಿಗೆ ಸಹಾಯ ಮಾಡಿದ್ರೆ ಅವರು ಕೂಡ ಇನ್ನೂ ಹೆಚ್ಚು ನೋವು ಅನುಭವಿಸ್ದೆ ಇನ್ನೂ ಹೆಚ್ಚು ದಿನ ಬದುಕಲಿ ಅಂತ ನಮ್ಮ ಒಂದು ಉದ್ದೇಶ. ಅದೇ ರೀತಿ ನಿಮ್ಮೆಲ್ಲ ಸಹಕಾರ ನಮಗೆ ಪ್ರತಿ ವರ್ಷ ನಮಗೆ ಏನು ಕೊಟ್ಕೊಂಡು ಬಂದಿದ್ದ ಅದೇ ರೀತಿ ನನಗೆ ನನ್ನ ಅವಧಿಗೆ ನಿಮ್ಮ ಹೆಚ್ಚು ಸಹಕಾರ ಬೇಕು ಬೇಕು ಮತ್ತು ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ನಾನು ಕಾರ್ಯರೂಪಕ್ಕೆ ತರಬೇಕು ಕಾರ್ಯಕ್ರಮಗಳನ್ನ ಅಂತ ನಾನು ತಿಳಿಸ್ತಾ, ಹಾಗೆ ಏನು ಇಪ್ಪತ್ತಾರನೇ ತಾರೀಕು ಜುಲೈ ಇಪ್ಪತ್ತಾರನೇ ತಾರೀಕು ಕಾರ್ಗಿಲ್ ವಿಜಯೋತ್ಸವ ದಿವಸ ರಕ್ತದಾನ ಶಿಬಿರವನ್ನು ಏರ್ಪಟ್ಟಿದ್ದೀವಿ ಏರ್ಪಡಿಸಿದ್ದೀವಿ. ತಾವೆಲ್ಲರೂ ಕೂಡ ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಮಾಡಿ ಹೆಚ್ಚು ಯುವಕರು ಯುವತಿಯರು ಬಂದು ನಮಗೆ.
ರಕ್ತ, ಆ ರಕ್ತವನ್ನ ನಾವು ಬಳಸಿದ್ರು ಬಳಸದೇ ಇದ್ರು ನಮ್ ದೇಹದಲ್ಲೇ ನೂರಿಪ್ಪತ್ತು ದಿನಕ್ಕೊಂದ್ಸಲ ತಾನೇ ಅದ್ ಸಾಯತ್ತೆ, ಮತ್ತೆ ಹುಟ್ಟತ್ತೆ. ಅದ್ ಸಾಯತ್ತೆ ಮತ್ತೆ ಹುಟ್ಟತ್ತೆ ಅಂತ ಗೊತ್ತಿದ್ರು ನಮ್ಮಲ್ಲಿರೋ ಮೂಢನಂಬಿಕೆ ಏನು ಅಂತಂದ್ರೆ ರಕ್ತ ಯಾರಿಗೂ ಕೊಡ್ಬಾರ್ದು, ರಕ್ತ ಕೊಟ್ರೆ ಇದಾಗೋಗತ್ತೆ ಅದಾಗೋಗತ್ತೆ ಸಮಸ್ಯೆ ಇದೆ. ಹಾಗಾಗಿ ಇದನ್ನ ಮನ್ಸಲ್ಲಿ ಇಟ್ಕೊಂಡು ಜುಲೈ ಇಪ್ಪತ್ತಾರಕ್ಕೆ, ಅಂದ್ರೆ ಇಪ್ಪತ್ತಾರು ವರ್ಷಗಳಾಯ್ತು ಕಾರ್ಗಿಲ್ನ ನಾವು ಗೆದ್ಕೊಂಡು ವಾಪಸ್ ಗೆದ್ಕೊಂಡು ಆ ಒಂದು ವಿಜಯ ದಿವಸವನ್ನ ನಾವು ಸೈನಿಕರ ಹೆಸರಿನಲ್ಲಿ ನಿಜವಾದ ಹೀರೋಗಳು ಅಂತ ಅವ್ರನ್ನ ಕರಿಬೇಕು. ನಾವ್ ಯಾರ್ಯಾರನ್ನ ಇವತ್ತು ಹೀರೋಗಳು ಅಂತ ಕರ್ಕೊಂಡು ಅವ್ರ ಹಿಂದೆ ನಾವು ಹೋಗ್ತಿರ್ತೀವಿ, ಅವರೆಲ್ಲ ನಿಜವಾದ ಹೀರೋಗಳು, ನಿಜವಾದ ಹೀರೋಗಳು ನಮ್ ಸೈನಿಕರು ಅಂತ ಹೇಳಿ ಅವರನ್ನ ನೆನೀತಾ ಈ ವರ್ಷ ವಿಶೇಷವಾಗಿ ಆಪರೇಷನ್ ಸಿಂಧೂರ್ ಬೇರೆ ನಡೆದಿದೆ. ಈ ಸಮಯದಲ್ಲಿ ನಮ್ಮ ಸೈನ್ಯಕ್ಕೆ ಬಲವನ್ನ ತುಂಬಬೇಕು ಅಂತಂದ್ರೆ ಆ ಸೈನ್ಯ ಆಪರೇಷನ್ ಸಿಂಧೂರಲ್ಲಿ ಯಾವ್ಯಾವೆಲ್ಲ ಮಿಸೈಲ್ಗಳು, ಯಾವ್ಯಾವೆಲ್ಲ ನಮ್ಮ ಸೈನ್ಯದ ವಾಹನ, ಸೇನಾ ವಾಹನಗಳು ಉಪಯೋಗ ಅಲ್ಲಿ ಆಗಿದ್ವು ಅನ್ನೋದನ್ನ ನಾವು ಒಂಚೂರು ನೆನೆಸ್ಕೊಂತಾ ಈ ಒಂದು ಆ ಇಪ್ಪತ್ತಾರನೇ ಕಾರ್ಗಿಲ್ ವಿಜಯ ದಿವಸದ ಪ್ರಯುಕ್ತ ರಕ್ತದಾನವನ್ನ ನಾವು ಹಮ್ಮಿಕೊಂಡಿದೀವಿ. ಅದ್ರ ಜೊತೆಗೆ ಇನ್ನೆರಡು ಕಾರ್ಯಕ್ರಮಗಳು ಸಹ ನಿಮಗೆ ಗೊತ್ತಿದ್ದಂಗೆ ಇದ್ದೇ ಇದೆ. ರೈತರು ಸಹ ನಮ್ ಹೀರೋಗಳೇ. ಎಷ್ಟೇ ಅವರಿಗೆ ಸಹಕಾರ ಸಿಕ್ಕರು ಅದೊಳ್ಳೆ ಬ್ಲಾಕ್ ಹೋಲ್ ಒಳಗಡೆ ಹೋದಂಗ ಆಗತ್ತೆ. ಯಾಕೆ ಅಂತಂದ್ರೆ ಅಷ್ಟು ವಿಶಾಲವಾದಂತ ದೇಶ ನಮ್ದು, ಅಷ್ಟು ವಿಶಾಲವಾದ ಜನಸಂಖ್ಯೆ ಇದೆ, ರೈತರ ಸಂಖ್ಯೆ. ಸೊ ಅವರಿಗೆ ಉಪಯೋಗ ಆಗ್ಲಿ, ಅವರನ್ನ ನಾವು ಮನಸ್ಸಲ್ಲಿ ಇಟ್ಕೊಂಡು ಈ ಒಂದು ಕಾರ್ಯಕ್ರಮ ಮಾಡ್ಬೇಕು ಅಂತ ಭಾನು ಪ್ರಕಾಶ್ ಸರ್ ಚರ್ಚೆ ಮಾಡಿದಾಗ ಬಹಳ ಇದೊಂದು ಅದ್ಭುತವಾದಂತ ಕಾರ್ಯಕ್ರಮ ಆಗತ್ತೆ ಅನ್ನುವಂತ ಒಂದು ಸಂಕಲ್ಪ ಮಾಡಿದ್ದೀವಿ. ಸಮಾಜದಿಂದ ನಾವು ತಗೊಳ್ಳೋದೇ ಅಲ್ಲ, ವಾಪಸ್ ಸಮಾಜಕ್ಕೂ ಕೊಡ್ಬೇಕು. ನಾವೇನಾದ್ರೂ ಕೊಡ್ಬೋದು ಅಂತಂದ್ರೆ ಈ ರೀತಿ ನಾವು ರಕ್ತವನ್ನು ಕೊಡ್ಬೋದು. ಆರೋಗ್ಯವಂತ ಯುವಕ ಯುವತಿಯರು, ಆರೋಗ್ಯವಂತ ನಾಗರಿಕರು ಎಲ್ಲ ಅರವತ್ತೈದು ವರ್ಷಕ್ಕಿಂತ ಚಿಕ್ಕವರು ಎಲ್ಲರೂ ಸಹ ಕೊಡ್ಬೋದು. ಡಯಾಬಿಟಿಸ್ ಇರೋರು ಸಹ ಕೊಡ್ಬೋದು. ಬಂದವ್ರ ಹತ್ರ ಎಲ್ಲ ತಗೊಂಡ್ಬಿಡ್ತಾರೆ ಅನ್ನುವಂಥ ತಪ್ಪು ಕಲ್ಪನೆ ಬೇಡ. ಅವ್ರು ಸ್ಕ್ರೀನಿಂಗ್ ಮಾಡಿ ಯಾರ ಹತ್ರ ತಗೋಬೋದು ಅವ್ರ ಹತ್ರನೇ ಮಾತ್ರ ತಗೊಳ್ತಾರೆ, ಆರೋಗ್ಯವಂತರ ಹತ್ರ ಮಾತ್ರ ತಗೊಳ್ತಾರೆ. ಎಷ್ಟು ಪ್ರಮಾಣ ತಗೋಬೇಕು ಅನ್ನೋದನ್ನ ಕೂಡ ಅವ್ರು ನಿರ್ಧಾರ ಮಾಡಿ ಯಾರಿಗೂ ಶ್ರಮ ಆಗ್ದಂಗೆ ತಗೊಳ್ತಾರೆ. ಬೇಕಾದಂತ ವ್ಯವಸ್ಥೆಯನ್ನ ಸಹ ಮಾಡಿರ್ತೀವಿ. ಹಾಗಾಗಿ ಆ ನಾಗರಿಕ ಬಂಧುಗಳು ತಾವು ಕೊಡೋದಿದ್ರೆ ರಕ್ತವನ್ನ ದಾನ ಮಾಡುವಂತ ಮನಸ್ಸಿದ್ದು.